ಫಿಲಿಪ್ಪಿ ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಅದರ ಆರನೇ ವಾಕ್ಯದಿಂದ ಓದ್ತಾ ಬರೋಣ.
ಆತನು ದೇವಸ್ವರೂಪನಾಗಿದ್ದರೂ ದೇವರಿಗೆ ಸರಿಸಮಾನನಾಗಿರುವುದೆಂಬ ಅಮೂಲ್ಯ ಪದವಿಯನ್ನು ಬಿಡಲೊಲ್ಲೆನು ಎಂದೆಣಿಸದೆ ತನ್ನನ್ನು ಬರಿದು ಮಾಡಿಕೊಂಡು ದಾಸನ ಸ್ವರೂಪವನ್ನು ಧರಿಸಿಕೊಂಡು ಮನುಷ್ಯರಿಗೆ ಸದೃಶನಾದನು. ಹೀಗೆ ಆತನು ಆಕಾರದಲ್ಲಿ ಮನುಷ್ಯನಾಗಿ ಕಾಣಿಸಿಕೊಂಡಿದ್ದಾಗ ತನ್ನನ್ನು ತಗ್ಗಿಸಿಕೊಂಡು ಮರಣವನ್ನು, ಅಂದರೆ ಶಿಲುಬೆಯ ಮರಣವನ್ನಾದರೂ ಹೊಂದುವಷ್ಟು ವಿಧೇಯನಾದನು. ಈ ಕಾರಣದಿಂದ ದೇವರು ಆತನನ್ನು ಅತ್ಯುನ್ನತ ಸ್ಥಾನಕ್ಕೆ ಏರಿಸಿ ಎಲ್ಲ ಹೆಸರುಗಳಿಗಿಂತ ಶ್ರೇಷ್ಠವಾದ ಹೆಸರನ್ನು ಆತನಿಗೆ ದಯಪಾಲಿಸಿದ್ದಾನೆ. ಆದುದರಿಂದ ಸ್ವರ್ಗ, ಮರ್ತ್ಯ, ಪಾತಾಳಗಳಲ್ಲಿರುವವರೆಲ್ಲರೂ ಯೇಸುವಿನ ಹೆಸರಿನಲ್ಲಿ ಅಡ್ಡಬಿದ್ದು ಯೇಸು ಕ್ರಿಸ್ತನನ್ನು ಒಡೆಯನೆಂದು ಪ್ರತಿಜ್ಞೆ ಮಾಡಿ ತಂದೆಯಾದ ದೇವರಿಗೆ ಘನವನ್ನು ಸಲ್ಲಿಸುವರು.
ದೇವರು ಈ ಭೂಲೋಕಕ್ಕೆ, ಭೂಲೋಕದಲ್ಲಿ ವಾಸ ಮಾಡುವ ಸಕಲ ಕುಲ, ಸಕಲ ಭಾಷೆ, ಸಕಲ ಜನಾಂಗ, ಸಕಲ ಎಲ್ಲ ಪ್ರಜೆಗಳಿಗೋಸ್ಕರ ದೇವರು ನಿರ್ಣಯಿಸಿ, ಪರಲೋಕದಿಂದ ನಿರ್ಣಯಿಸಿ, ಪರಲೋಕದಿಂದ ತಾನು ಏನು ಮಾಡಬೇಕೆಂಬುದಾಗಿದ್ದನೋ ಅದನ್ನೆಲ್ಲವನ್ನ ದೇವರು ಮಾಡುವುದಕ್ಕೋಸ್ಕರ ಆ ದೇವರ ಸಂಕಲ್ಪವನ್ನು, ಆ ದೇವರ ಯೋಜನೆಯನ್ನ ಮನುಷ್ಯರಿಗೆ ತಿಳಿಸೋಕ್ಕೋಸ್ಕರವೇ, ಮನುಷ್ಯರಿಗೋಸ್ಕರ ಅದನ್ನೆಲ್ಲವನ್ನ ಸ್ಥಾಪಿಸುವುದಕ್ಕೋಸ್ಕರವೇ ದೇವರು ನಮಗೆ ನಿರ್ಮಿಸಿಕೊಟ್ಟಂತ ಒಂದು ಅದ್ಭುತವಾದಂಥ ವಾಕ್ಯ. ಅಪೊಸ್ತಲನಾದ ಪೌಲನಿಗೆ ಈ ಮಾತನ್ನ, ಈ ಪ್ರಕಟಣೆಯನ್ನು ಅನುಗ್ರಹಿಸುವಾಗ ಅಪೊಸ್ತಲನ ಬೇರೆ ಎಲ್ಲ ಬೇರೆ ಕಡೆ ಬರೆಯದೆ ಸ್ಪೆಷಲ್ ಆಗಿ ಫಿಲಿಪ್ಪಿ ಆ ಪ್ರಾಂತ್ಯದಲ್ಲಿ ವಾಸ ಮಾಡ್ತಿದ್ದಂಥ, ಫಿಲಿಪ್ಪಿಯ ಆ ಭಾಗದಲ್ಲಿ ಇದ್ದಂಥ ಅನೇಕ ಸಭೆಗಳಿಗೋಸ್ಕರ ಆತನು ಬರೆದು ಎಂಕರೇಜ್ ಮಾಡ್ತಾ ಇದ್ದಾನೆ. ಜನರಿಗೆ ದೇವರ ಯೋಜನೆಯನ್ನ ತಿಳಿಸ್ತಾ ಇದ್ದಾನೆ. ದೇವಜನರಾಗಿ ಯೇಸು ಸ್ವಾಮಿನ ನಂಬಿ ಆತನ ಪಾದ ಸನ್ನಿಧಾನಕ್ಕೆ ಬಂದು ಆರಾಧಿಸಿರುವಂಥ ಜನರಿಗೋಸ್ಕರ ಮತ್ತು ಸುವಾರ್ತೆಯನ್ನು ಕೇಳದೇ ಇರುವ ಜನರಿಗೋಸ್ಕರ, ಸುವಾರ್ತೆಯನ್ನು ಅಂಗೀಕರಿಸಿಕೊಂಡಂಥ ಜನರಿಗೋಸ್ಕರ ಈ ವೇದ ಭಾಗವನ್ನ ಆತನು ಪ್ರತ್ಯಕ್ಷಪಡಿಸ್ತಾ ಇದ್ದಾನೆ. ಗೂಢಾರ್ಥವಾಗಿ ಲಾಕ್ ಆಗಿ ಇದು ನಾನು ಹೇಳ್ತೀನಿ ನೋಡ್ರಿ, ಹೇಗಂದ್ರೆ ಈ ವಾಕ್ಯ ಆ ಒಂದು ದೊಡ್ಡ ಅಲ್ಮಾರಿ, ಏನ್ ಹೇಳ್ತಾರೆ ಅದಕ್ಕೆ, ಕಪಾಟು, ಬೀರು ಏನ್ ಹೇಳ್ತಾರೆ, ಓಕೆ, ಅದ್ರೊಳಗಡೆ ಸ್ಪೆಷಲ್ ಲಾಕರ್, ಅದ್ರೊಳಗಡೆ ಸ್ಪೆಷಲ್ ಲಾಕರ್, ಅದ್ರೊಳಗಡೆ ಸ್ಪೆಷಲ್ ಲಾಕರ್. ಫಸ್ಟ್ ಹೋಗಿ ಕೋಡ್ ಒತ್ತಿ ಓಪನ್ ಆಯ್ತು, ಇನ್ನೊಂದು ಬೀಗ ಹಾಕಿ, ಇನ್ನೊಂದು ಬೀಗ ಹಾಕಿ, ಇನ್ನೊಂದು ಬಾಗಿಲು ಓಪನ್ ಆಯ್ತು, ಇನ್ನೊಂದು ಬೀಗ ಹಾಕಿ, ಮೇಲೊಂದು ಹಾಕಿ, ಕೆಳಗೆ ಲಾಕ್ ಮಾಡಿ, ಅನ್ಲಾಕ್ ಮಾಡಿ, ಮತ್ತೆ ಓಪನ್ ಮಾಡಿ.
ಮತ್ತು ಇನ್ನೊಂದು ಸ್ವಲ್ಪ ಇನ್ನೊಂದು ಲಾಕ್ ಮಾಡಿ ಒಳಗಡೆ ಇದ್ದಂಥ ಅಪ್ಪಟ ಚಿನ್ನದ ಉಪಾಧಿಯಲ್ಲಿ ಈ ವಾಕ್ಯವನ್ನು ತೆಗೆದು ಇವತ್ತು ದೇವರು ನಮಗೆ ಅದನ್ನು ಪ್ರತ್ಯಕ್ಷಪಡಿಸಿದ್ದಾನೆ. ಆಮೇನ್. ಅನ್ಲಾಕ್ ಆಗಿರುವಂತ ಇಂಟರ್ನಲ್ಲಿ ಅನ್ಲಾಕ್ ಲಾಕ್ ಆಗಿದ್ದಂತನ ಅನ್ಲಾಕ್ ಮಾಡಿ ಅದನ್ನು ಓಪನ್ ಮಾಡಿ, ಆ ಸೀಕ್ರೆಟ್ ಅನ್ನು ಓಪನ್ ಮಾಡಿ ದೇವರ ಸಭೆಗೆ ಅದ್ಭುತವಾದಂಥ ವಾಕ್ಯವನ್ನು ಆತನ ನಮಗೆ ಪ್ರಕಟಪಡಿಸಿದ್ದಾನೆ. ನಿಜವಾಗಿ ನಾನು ಮಾತು ಹೇಳ್ತೀನಿ, ಕೇಳಿಸ್ಕೊಳ್ರಿ. ನಮ್ಮ ಬಲಗೈನ ಮೇಲೆ ಕೆತ್ತೋಳಣ, ಎಲ್ಲರೂ ಹೇಳ್ರಿ, ನಾವು ಧನ್ಯರು. ಇದನ್ನು ಓದುವ, ನಾವು ಕೇಳುವ, ಧ್ಯಾನಿಸುವ ನಾವು ಧನ್ಯರು. ಹೇಳ್ರಿ, ನಮ್ಮ ಕಾಲದಲ್ಲಿ ನನಗೆ ಕೊಡಲ್ಪಟ್ಟ ದೇವರ ವಾಕ್ಯ. ಆಮೇನ್, ಆಮೇನ್. ನಮ್ಮ ಕಾಲದಲ್ಲಿ ದೇವರು ಇದನ್ನ ಯಾರಿಗೋ ಸೀಕ್ರೆಟ್ ಆಗಿದ್ದಂತನ ದೇವರು ಇವತ್ತು ನಮಗೆ ಅದನ್ನು ಓಪನ್ ಮಾಡಿ ತೋರಿಸಿದ್ದಾನ್ರಿ. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದ್ರೆ, ಯೇಸು ಯಾರಾಗಿದ್ದಾನೆ? ಈ ಭೂಲೋಕದಲ್ಲಿ ಎಷ್ಟೋ ಕೋಟ್ಯಾಂತರ ಜನರು ಹುಟ್ಟಿದ್ರು. ಆ ಜನರು ಕೆಲವರು ನಾವೇ ದೇವರೆಂಬುದಾಗಿ ಹೇಳಿದ್ರು. ಆದರೆ ಅವರ ಜೀವನ ಮಾತ್ರ ದೇವರಾಗಿರ್ಲಿಲ್ಲ. ಅವರ ಜೀವನ ಮಾತ್ರ ವಿಗ್ರಹಾರಾಧನೆಗಳಿಗೋ, ಅವರ ಜೀವನ ಮಾತ್ರ ಇನ್ಯಾವುದೋ ಪಾಪದ ಕೃತ್ಯಗಳಿಗೋ, ಅವರ ಜೀವಿತ ಇನ್ಯಾವುದೋ ಅನೀತಿವಾದ ಕಾರ್ಯಗಳಿಂದ ತುಂಬಿ ಒಂದು ದಿನ ಸತ್ರು ಮಣ್ಣಿಗೆ ಮಣ್ಣಾಗಿ ಹೋಗ್ಬಿಟ್ರು. ಅನೇಕ ಮೇಧಾವಿಗಳು ಹುಟ್ಟಿದ್ರು, ಸತ್ತು ಹೋದ್ರು. ಅನೇಕ ಜ್ಞಾನಿಗಳು ಹುಟ್ಟಿದ್ರು, ಸತ್ತು ಹೋದ್ರು. ಅನೇಕ ನಾಯಕರು ಹುಟ್ಟಿದ್ರು, ಸತ್ತೋದ್ರು. ಅನೇಕ ಶ್ರೀಮಂತರು ಹುಟ್ಟಿದ್ರು. ಅವ್ರು ಅನ್ಕೊಂಡ್ಬಿಟ್ರು, ಈ ಶ್ರೀಮಂತಕ್ಕೆ ನಮ್ಮನ್ನ ಕಾಪಾಡ್ತಿದೆ, ಈ ಶ್ರೀಮಂತಿಕೆ, ಈ ಹಣ, ಈ ಆಸ್ತಿ, ಈ ಬಂಗ್ಲೆ, ನನಗಿರುವಂತ ಈ ಐಶ್ವರ್ಯ, ನನಗಿರುವಂತ ಅಧಿಕಾರ, ನನಗಿರುವಂತ ಸಾಮರ್ಥ್ಯ ಎಲ್ಲವೂ ನನ್ನನ್ನು ಕಾಪಾಡ್ತದೆ ಎಂಬುದಾಗಿ ಅಂದ್ಕೊಂಡ್ರು. ನೋ, ಯಾವುದು ಕೂಡ ಅವರನ್ನ ಕಾಪಾಡಲಿಲ್ಲ. ಅವರು ಕೂಡ ಒಂದಿನ ಪ್ರಾಣ ಬಿಟ್ರು. ಮಣ್ಣಿಂದ ಬಂದ ಮನುಷ್ಯ ತಿರುಗಿ ಮಣ್ಣಿಗೆ ಮಣ್ಣಾಗಿ ಹೋಗ್ಬಿಟ್ಟ. ಮಣ್ಣಿಗೆ ಮಣ್ಣಾಗಿ ಹೋಗಿ ಕೇವಲ ಒಂದು ಫೋಟೋದಲ್ಲಿ ಒಂದು ಹೂನಾರ ಹಾಕಿಸ್ಕೊಂಡು ಮುಂದ್ಗಡೆ ವರ್ಷಕ್ಕೆ ಒಂದು ದಿನ, ಓಕೆ, ಗೋಡೆಗೊಂದು ಫೋಟೋ, ಊರಿಗೊಂದು ಊಟ. ಪ್ರೈಸಲೋ ಅಷ್ಟಕ್ಕೆ ಸೀಮಿತ ಆಗೋಗ್ಬಿಟ್ರು ಅವರು. ಎಷ್ಟು ಜನರು ಈ ಭೂಲೋಕದಲ್ಲಿ ಹುಟ್ಟಿದ್ರು, ಆದ್ರೆ ಯಾರಿಂದಲೂ ಕೂಡ ಈ ಮನುಷ್ಯ ಸಂಕುಲಕ್ಕೆ ಅಂಟಿಕೊಂಡಿದ್ದಂಥ ಪಾಪವನ್ನ, ಮನುಷ್ಯ ಸಂಕುಲಕ್ಕೆ ಅಂಟಿಕೊಂಡಿದ್ದಂಥ ಶಾಪವನ್ನ ವಿಮೋಚಿಸುವುದಕ್ಕೋಸ್ಕರ ಯಾರ ಕೈಯಿಂದನೂ ಆಗದೇ ಇರುವಂತ ಒಂದು ಪರಿಸ್ಥಿತಿಯಲ್ಲಿ ದೇವರು ಯೋ ಯೋಚನೆ ಮಾಡ್ತಾ ಇದ್ದಾರೆ, ದೇವರು ಆಲೋಚನೆ ಮಾಡ್ತಾ ಇದ್ದಾರೆ, ದೇವರೊಂದು ಯೋಜನೆಯನ್ನ ರೂಪಿಸ್ತಾ ಇದ್ದಾರೆ. ಆ ಯೋಜನೆಯಲ್ಲಿ ನೋಡ್ಬೇಕಾದ್ರೆ, ಓಕೆ, ತನ್ನ ಮಗನನ್ನ ಯೇಸು ದೇವರು ನೋಡ್ಬೇಕಾದ್ರೆ, my son, are you willing to go? ನೀನು ಹೋಗೋದಕ್ಕಾಗಿ ಸಿದ್ಧನಿದೆಯೋ? ಯೇಸು ಸ್ವಾಮಿ ಹೇಳಿದ್ರೆ, yes my father, you can send me, ನಾನು ಹೋಗ್ತೀನಿ. ಆದ್ರೆ ದೇವ್ರು ಹೇಳ್ತಾರೆ, ನೀನು ಹೋಗೋದೆ, ನೀನು ಹುಟ್ಟೋದೆ, ಜೋರಾಗಿ ಹೇಳ್ರಿ, ನೀನು ಹುಟ್ಟೋದೆ ಸಾಯುವುದಕ್ಕೋಸ್ಕರ.
ಫಸ್ಟ್ ಪ್ರಶ್ನೆ ಏನಂದ್ರೆ, okay, are you willing to go? First ಪ್ರಶ್ನೆ, ನೀನು ಹೋಗೋದಕ್ಕಾಗಿ ಸಿದ್ಧನಿದೆಯೋ? ಎರಡನೇದಾಗೋಸ್ಕರ ನೀನು ಎಲ್ಲಿ ಹುಟ್ಟಬೇಕು, ಎಲ್ಲಿ ಮಲಗಬೇಕು, ಯಾವ ವಾತಾವರಣದಲ್ಲಿ ನೀನು ಇರಬೇಕು? Are you ready? Yes. ನೀನು ಹೋಗ್ಬೇಕಾದ್ರೆ ಇವಾಗ ಹೆಂಗ್ ಹೋಗ್ತೀಯಾ? ಪೀಠಾಧಿಪತಿ ಹಾಕಿಯೋ, ರಾಜನಾಗಿಯೋ, ನ್ಯಾಯಾಧಿಪತಿ ಆಗಿಯೋ, ಐಶ್ವರ್ಯವಂತನಾಗಿಯೋ, ಬೆಳ್ಳಿ ಬಂಗಾರಗಳಿಂದನೂ ಭೂಷಿತನಾಗಿ ಹೋಗುವುದಾಗಿಯೋ? ನೋ. ಹೆಂಗ್ ಹೋಗ್ಬೇಕು? ಒಬ್ಬ ಸಾಮಾನ್ಯವಾಗಿರುವಂತ ಒಬ್ಬ ದಾಸನ ರೂಪವನ್ನ ಧರಿಸ್ಕೊಂಡು ಹೋಗ್ಬೇಕಾಗಿದೆ. ದೇವ್ರು ಕೇಳ್ತಾರೆ, ಅದಕ್ಕೆ ಯೇಸು ಸ್ವಾಮಿ ಹೇಳ್ತಾರೆ, ಎಸ್ I will. ತಂದೆಯಾದ ದೇವರು ಏನೇ ಹೇಳಿದ್ರು ಕೂಡ ಯೇಸು ಸ್ವಾಮಿ ಹೇಳಿದ್ದೇನೆಂದ್ರೆ, ಎಸ್ I will. ಇಡೀ ಆ ಪ್ಯಾಲೆಸ್ಟೈನ್ ಅಥವಾ ಇಸ್ರಾಯೇಲ್ ದೇಶವನ್ನ, ಗಲಿಲಾಯ ಪ್ರಾಂತ್ಯ, ಸಮಾರ್ಯ ಪ್ರಾಂತ್ಯ, ಯೂದಾಯ ಪ್ರಾಂತ್ಯ, ದೆಕಪೋಲಿ ಪ್ರಾಂತ್ಯ, ಓಕೆ, ಆ ಪೆರಿಯ ಪ್ರಾಂತ್ಯ, ಇದಿಷ್ಟು ಎಲ್ಲಾ ಪ್ರಾಂತ್ಯಗಳೆಲ್ಲ ನೀನು ಅನ್ಯ ಜನರ ಮಧ್ಯದಲ್ಲಿ ನೀನು ಸಂಚರಿಸಬೇಕು. Are you ready? Yes. ಯೇಸು ಸ್ವಾಮಿ ಹೇಳ್ತಾರೆ, ಜೋರಾಗಿ ಯೇಸು ಸ್ವಾಮಿ ಏನ್ ಹೇಳ್ತಾರೆ? Yes, yes I will, yes ನಾನು ಹೋಗ್ತೀನಿ. ಪಾಪಿಗಳು ಮನೆಯಲ್ಲಿ ಇಳ್ಕೊಳ್ಬೇಕು. ಎಸ್. ಆ ಕಾಲದಲ್ಲಿ ಜನರಿಂದ ದೂಷಣೆಗೆ ಒಳಗಾಗಿ ಊರಿಂದ ಹೊರಗೆ ಹಾಕಿದ್ದಂತ, ಊರಿಂದ ತಗೊಂಡು ಹೋಗಿ ಅವ್ರನ್ನ ಬಿಸಾಕಿದಂತ ಕುಷ್ಠರೋಗಿಗಳು, ಅವ್ರನ್ನ ಮುಟ್ಟಿದ್ರೆ ಇವ್ರಿಗೂ ಕೂಡ ಕುಷ್ಠ ಬಂದ್ಬಿಡ್ತೈತೆ, ಅದು ಸಾಂಕ್ರಾಮಿಕ ರೋಗವಾಗಿ. ಆ ರೋಗಿಗಳನ್ನ ಹೋಗಿ ಅವ್ರನ್ನ ಮುಟ್ಟಿ ಗುಣಪಡಿಸೋದಕ್ಕೋಸ್ಕರ ನೀನ್ ಸಿದ್ಧನಿದೆಯೋ? ಯೇಸು ಸ್ವಾಮಿ ಹೇಳಿದ್ದೇನು? ಎಸ್. ನಿನ್ನ ಎಲ್ಲ ಉಪದೇಶಗಳು, ನಿನ್ನ ಎಲ್ಲ ಪರಲೋಕದಿಂದ ನಾನು ನಿನಗೆ ಅನುಗ್ರಹಿಸುವ ಒಂದೊಂದು ಮಾತುಗಳನ್ನು ನೀನು ಜನರಿಗೆ ಹೇಳಬೇಕಾದ್ರೆ ಆ ಜನರು, ಅದರಲ್ಲಿ ಸ್ವಲ್ಪ ಜನರು ಮಾತ್ರ ಅಂಗೀಕರಿಸ್ಕೊಳ್ತಾರೆ, ಇನ್ನು ಬಹಳಷ್ಟು ಜನರು ನಿನ್ನನ್ನು ನಿರಾಕರಿಸ್ತಾರೆ. ಹೆಚ್ಚು ಕಡಿಮೆ ಆದ್ರೆ ನಿನ್ನನ್ನು ಉಗಿತಾರೆ. ಇದು ದೇವದೂಷಣೆ ಮಾತೆಂಬುದಾಗಿ ಕಲ್ಲನ್ನು ತೆಗೆದುಕೊಂಡು ನಿನಗೆ ಹೊಡಿಲಿಕ್ಕೆ ಅವರು ಸಿದ್ಧರಾಗಿರ್ತಾರೆ. ಒಂದು ವೇಳೆ ಅಂತ ಕಲ್ಲಿನ ಪೆಟ್ಟು ನಿನ್ನ ಮೇಲೆ ಬೀಳೋದಾಗಿದ್ರೆ ನೀನು ಹೋಗೋದಕ್ಕಾಗಿ, ಆ ಪೆಟ್ಟನ್ನು ತಿನ್ನೋದಕ್ಕಾಗಿ ಸಿದ್ಧನಿದೆಯೋ? ಯೇಸು ಸ್ವಾಮಿ ಹೇಳ್ತಾರೆ, ಎಸ್. ವಾಹ್. ಒಬ್ಬ ಸಾಮಾನ್ಯವಾಗಿರುವಂತ ಒಬ್ಬ ಜನರು, ಸಾಮಾನ್ಯವಾದಂಥ ಜನರು ನಿನ್ನ ಉಪದೇಶವನ್ನ ನಿರಾಕರಿಸಿ ನಿನ್ನನ್ನು ಎಳೆದುಕೊಂಡು ಹೋಗಿ ಕೊಲ್ಬೇಕಂತಂದು ಹೇಳಿ ತೆಗೆದುಕೊಂಡು ಹೋಗ್ತಾರೆ, ಕೊಲ್ಲುವುದಕ್ಕೋಸ್ಕರ ತೆಗೆದುಕೊಂಡು ಹೋಗ್ತಾರೆ. ಇನ್ನೊಂದು ಮಾತು ಹೇಳ್ತೀನಿ, ಸಾಯುವುದಕ್ಕಾಗಿ ನೀನು ಸಿದ್ಧನಿದೆಯೋ? ಯೇಸು ಸ್ವಾಮಿ ಹೇಳ್ತಾರೆ, ಎಸ್, ನಾನು ಸಾಯೋದಕ್ಕೂ ರೆಡಿ ಇದ್ದೇನೆ. ಪಾಪಿಗಳನ್ನ ತಂದೆಯಾದ ದೇವರು ಕೇಳ್ತಾರೆ, ಪಾಪಿಗಳನ್ನ ಪ್ರೀತಿಸ್ತೀಯ ನೀನು? ಎಸ್. ಪಾಪಿಗಳನ್ನ ಮುಟ್ಟುತ್ತೀಯ? ಎಸ್. ಅವ್ರ ಮನೆ ಇಳ್ಕೊಳ್ತೀಯ? ಎಸ್. ಅವ್ರ ಮನೆ ಊಟ ಮಾಡ್ತೀಯಾ? ಎಸ್. ಅವ್ರಿಗೆ ಉಪದೇಶ ಮಾಡ್ತೀಯಾ? ಎಸ್. ಸ್ವಸ್ಥ ಮಾಡ್ತೀಯಾ? ಎಸ್.
ನಾನು ನೆನೆಸ್ತೀನಿ ರೀ, ಯೇಸು ಸ್ವಾಮಿ ಯಾವುದು ಇಲ್ಲ ಅಂತಂದೇ ಹೇಳಿಲ್ಲ. ಆಮೇನ್. ಯಾವುದು ಕೂಡ ಯೇಸು ಸ್ವಾಮಿ ಹೇಳ್ತಾರೆ, ನೋ, ನನ್ನ ಕೈಯಿಂದ ಇದು ಆಗೋದಿಲ್ಲ, ಸಾಧ್ಯ ಇಲ್ಲ. ಜಸ್ಟ್ ಥಿಂಕ್ ಮಾಡ್ರಿ ನೋಡೋಣ, ಥಿಂಕ್ ಮಾಡ್ರಿ. ವಾಕ್ಯ ಹೇಳ್ತದೆ, ಆತನು ದೇವರ ಸ್ವರೂಪನಾಗಿದ್ದರು. ದೈವ ಸ್ವರೂಪನಾಗಿ, ಆರನೇ ವಾಕ್ಯ ಹೇಳ್ತದೆ, ಆತನು ದೈವ ಸ್ವರೂಪನಾಗಿದ್ದರೂ ದೇವರಿಗೆ ಸರಿ ಸಮಾನನಾಗುವುದೆಂಬ ಅಮೂಲ್ಯ ಪದವನ್ನು ಬಿಡಲೊಲ್ಲೆನೋ ಎಂದೆಣಿಸದೆ. ಅರೇ, ಪರಲೋಕದಲ್ಲಿದೆಯಾ, ಸಿಂಹಾಸನದಲ್ಲಿದೆಯಾ, ದೇವದೂತರೆಲ್ಲರೂ ಅಡ್ಡ ಬೀಳ್ತಾ ಇದ್ದಾರೆ, ಇಂಥ ಒಂದು ವೈಭವದಲ್ಲಿ ಇರ್ಬೇಕಾದ್ರೆ ಇದನ್ನು ಬಿಟ್ಟು ಹೋಗ್ಲಿಕ್ಕೆ are you ready? ಯೇಸು ಸ್ವಾಮಿ ಹೇಳ್ತಾರೆ, ಜೋರಾಗಿ ಹೇಳ್ರಿ, ಎಸ್, ನಾನು ಬಿಟ್ಟು ಹೋಗ್ತೀನಿ. ಹೋಗಿ ಮುಂದೆ ಹೇಳ್ತಿದೆ, ತನ್ನನ್ನ ಬರೀದು ಮಾಡಿಕೊಂಡು, ಕಂಪ್ಲೀಟ್ ಎಂಪ್ಟಿ, ಕಂಪ್ಲೀಟ್ ಎಂಪ್ಟಿ, ಖಾಲಿ ಮಾಡಿಕೊಂಡು ದಾಸನ ರೂಪವನ್ನು ಧರಿಸಿಕೊಂಡು ಮನುಷ್ಯರಿಗೆ ಸಾದೃಶ್ಯನಾದನು. ದೇವದೂತರಿಗಲ್ಲ, ರಾಜರಿಗಲ್ಲ, ಜ್ಞಾನಿಗಳಿಗಲ್ಲ, ಪರಿಸಾಯರಿಗಲ್ಲ, ಓಕೆ, ಯಾರಿಗಂತೆ? ಸಾಮಾನ್ಯವಾಗಿರುವಂಥ ಮನುಷ್ಯರಿಗೆ. ಯೇಸು ಸ್ವಾಮಿ ಹುಟ್ಟಿದ್ದೆ ಸಾಮಾನ್ಯ ಜನರನ್ನ ಪ್ರೀತಿಸೋದಕ್ಕೋಸ್ಕರ. ಆಮೇನ್. ಕನಿಷ್ಠರಾದಂಥ ಜನರನ್ನ ಪ್ರೀತಿಸೋದಕ್ಕೋಸ್ಕರ, ಕೈ ಬಿಡಲ್ಪಟ್ಟ ಜನರನ್ನ ಪ್ರೀತಿಸೋದಕ್ಕೋಸ್ಕರ, ಸಂಪೂರ್ಣವಾಗಿ ಸಮಾಜದಿಂದ ತೆಗೆಯಲ್ಪಟ್ಟು ದೊಬ್ಬಲ್ಪಟ್ಟಿರುವಂಥ ಪಾಪಿಗಳನ್ನ ಪ್ರೀತಿಸುವುದಕ್ಕೋಸ್ಕರ, ಒಂದೇ ಒಂದು ಉದ್ದೇಶಕ್ಕೋಸ್ಕರ ಆತನು ದಾಸನ ರೂಪವನ್ನು ಧರಿಸಿಕೊಂಡವನಾಗಿ ನಮ್ಮೆಲ್ಲರಿಗೂ ಆತನು ಸಾದೃಶ್ಯನಾಗಿದ್ದಾನೆ. ಹೀಗೆ ಆತನು ಎಂಟನೇ ವಾಕ್ಯ ಹೇಳ್ತದೆ, ಆಕಾರದಲ್ಲಿ ಮನುಷ್ಯನಾಗಿ ಕಾಣಿಸಿಕೊಂಡಿದ್ದಾಗ ತನ್ನನ್ನು ತಗ್ಗಿಸಿಕೊಂಡು, ಹಲೋ, ತನ್ನನ್ನು ಜೋರಗಡೆ, ತನ್ನನ್ನು ತನ್ನನ್ನು ತಗ್ಗಿಸಿಕೊಂಡು ಮರಣವನ್ನು, ಅಂದರೆ ಶಿಲುಬೆಯ ಮರಣವನ್ನಾದರೂ ಹೊಂದುವಷ್ಟು, ಜೋರಾಗಿ ಎಲ್ಲರಲ್ಲಿ ಹೇಳ್ರಿ, ವಿಧೇಯನಾದನು. ಹೇಳ್ರಿ ಒಂದ್ಸರಿ, ವಿಧೇಯನಾದನು. ಎಸ್, ಎಲ್ಲರೂ ಹೇಳ್ರಿ ಒಂದ್ಸರಿ ಹೇಳ್ರಿ, ಸಾದೃಶ್ಯನಾದನು, ತಗ್ಗಿಸಿಕೊಂಡನು, ವಿಧೇಯನಾದನು. ಓಕೆ, ಇಷ್ಟೇ ರೀ ಸುವಾರ್ತೆ ಇರೋದು, ಇಷ್ಟೇ. ಯೇಸು ಸ್ವಾಮಿ ತನ್ನ ಸ್ಥಾನವನ್ನ ಬಿಟ್ಟ, ಸಾಮಾನ್ಯವಾದ ಜನರಿಗೆ ಕಾಣಿಸಿಕೊಂಡ. ಕಾಣಿಸಿಕೊಂಡು ಆತನು ತನ್ನನ್ನು ತಾನು ತಗ್ಗಿಸಿಕೊಂಡ. ಏನಕ್ಕೆ ತಗ್ಗಿಸಿಕೊಂಡ? ಎಲ್ಲರ ವಿಮೋಚನೆಗೋಸ್ಕರ ಆತನೇ ಯಜ್ಞದ ಕುರಿಯಾಗಿ, the last sacrifice, ಕೊನೆಯ ಯಜ್ಞದ ಕುರಿ ಕುರಿಯಾಗಿ ತನ್ನನ್ನು ತಾನು ತಗ್ಗಿಸಿಕೊಂಡು ಆ ಮರಣವನ್ನ, ಶಿಲುಬೆಯ ಮರಣವನ್ನ ಹೊಂದುವಷ್ಟು ತನ್ನನ್ನು ತಾನು ವಿಧೇಯನಾಗಿ ಆ ಮರಣಕ್ಕೆ ತನ್ನನ್ನು ತಾನು ಒಪ್ಪಿಸಿಕೊಟ್ಟ. ಒಂದು ಆಮೇಲೆ ಹೇಳ್ರಿ, ಎಲ್ಲರೂ ಹೇಳ್ರಿ, ಈ ಕಾರಣದಿಂದ ಸಾಕು. ಎಲ್ಲರೂ ಹೇಳ್ರಿ, ಈ ಕಾರಣದಿಂದ ಸಾಕು, ಈ ಕಾರಣದಿಂದ.
ಈಗ ನಾನು ಹೇಳ್ತೀನಿ, ಅದರ ಐದನೇ ವಾಕ್ಯ ಓದ್ರಿ. ಈಗ ಓದ್ರಿ, ಅದರ ಐದನೇ ವಾಕ್ಯ ಓದ್ರಿ. ಈ ಕಾರಣದಿಂದ, ಯಾವ ಕಾರಣದಿಂದ ಈಗ ಓದ್ರಿ, ಐದನೇ ವಾಕ್ಯ ಓದ್ರಿ. ಅದರಲ್ಲಿ ಕ್ರಿಸ್ತ ಯೇಸುವಿನಲ್ಲಿದ್ದಂಥ ಮನಸ್ಸು ನಿಮ್ಮಲ್ಲಿಯೂ ಇರಲಿ. ಒಂದ್ಸರಿ ಜೋರಾಗಿ ಹೇಳ್ರಿ, ಕ್ರಿಸ್ತ ಯೇಸುವಿನಲ್ಲಿದ್ದಂಥ ಮನಸ್ಸು ನಿಮ್ಮಲ್ಲಿಯೂ ಇರಲಿ. ಈಗ ಹೇಳ್ರಿ, ನಿಮ್ಮ ಎದೆಯನ್ನು ಮುಟ್ಕೊಂಡು ಹೇಳ್ರಿ, ಕ್ರಿಸ್ತ ಯೇಸುವಿನಲ್ಲಿದ್ದಂಥ ಮನಸ್ಸು ನನ್ನಲ್ಲಿಯೂ ಇರಲಿ. ನಿಮ್ಮ ಪಕ್ಕದವ್ರಿಗೆ ನೋಡಿ ಹೇಳ್ರಿ ಇದನ್ನ ಮಾತ್ರ, ಕ್ರಿಸ್ತ ಯೇಸುವಿನಲ್ಲಿದ್ದಂಥ ಮನಸ್ಸು ನಿಮ್ಮಲ್ಲಿಯೂ ಇರಲಿ. ಆಮೆನ್. ಐದನೇ ವಾಕ್ಯ ಕಷ್ಟ ರೀ. ಐದನೇ ವಾಕ್ಯ ಆ ಮನಸ್ಸಿರೋದು ಕಷ್ಟ ಕಷ್ಟ. ಎಷ್ಟು ಜನರಿಗೆ ಇದೆಯೋ I don't know. ಇಲ್ಲಿ ಹೇಳ್ಬೋದು ನಾನು ನೋಡ್ತೀನಲ್ಲ ಅಂತ, ಅಥವಾ ನಿಮ್ಮ ಪಕ್ಕದವ್ರಿಗೆ ಮೆಚ್ಚಿಸೋದಕ್ಕೋಸ್ಕರ ಅವ್ರು ಮಾಡಿದ್ರ ಅಲ್ಲ ಅಂತಂದೇಳಿ ನಾನು ಮಾಡ್ಬೇಕಲ್ಲ ಅಂತ ನಾವು ಹೇಳ್ಬೋದು. ಬಟ್ ರಿಯಲ್ ಲೈಫಲ್ಲಿ ಬರಬೇಕಾದ್ರೆ we are all children of God, ನಾವೆಲ್ಲರೂ ದೇವ್ರ ಮಕ್ಕಳಾಗಿದ್ದೇವೆ. ಬಟ್ ರಿಯಾಲಿಟಿಲಿ ನಾವು ಬರಬೇಕಾದ್ರೆ ಆ ಮನಸ್ಸು ಇವತ್ತು ನಮ್ಮ ಒಳಗಡೆ ಇದೆಯಾ? ನಮ್ಮ ಸ್ಥಾನವನ್ನು ನಾವು ಬಿಡ್ತಿ ನಾವು ಬಿಡ್ಲಿಕ್ಕೆ ರೆಡಿ ಇದ್ದೇವಾ? ಆ ಸ್ಥಾನವನ್ನು ಬಿಡ್ಲಿಕ್ಕೆ, ಸ್ಟೇಟಸನ್ನು ಬಿಡ್ಲಿಕ್ಕೆ ನೋ, ಬಹಳ ಜನರಿಗೆ ಆ ಸ್ಟೇಟಸ್ ಬಿಡ್ಲಿಕ್ಕೆ ತಯಾರಿಲ್ಲ. ನಾನಂದ್ರೆ ಯಾರು? ನಾನು ಓದಿರೋದಾದ್ರೆ ಏನು? ನನ್ನ ಮನೆ ಅಂದ್ರೆ ಏನು? ನನ್ನ ಸ್ಥಾನ ಅಂದ್ರೆ ಏನು? ನನ್ನ ಗೌರವ ಅಂದ್ರೆ ಏನು? ನನ್ನ ಸ್ಟೇಟಸ್ ಅಂದ್ರೆ ಏನು? ನಾನು ಯಾಕೆ ಅವ್ರ ಮನೆಗೆ ಹೋಗ್ಬೇಕು? ಅವ್ರು ಯಾಕೆ ನಮ್ಮ ಮನೆಗೆ ಬರಬೇಕು? ನಾವು ನಮ್ಮ ಪಾಪಿಗಳನ್ನಾದಂಥ, ಓಕೆ, ನಮ್ಮನ್ನ ದೂಷಿಸಿದಂಥ ಜನರನ್ನ ನಾವು ಪ್ರೀತಿಸದೆ ಹೋದ್ರೆ, ಹಲೋ, ನಾವು ಪ್ರೀತಿಸದೆ ಹೋದ್ರೆ ಕ್ರಿಸ್ತನ ಮನಸ್ಸು ಹೇಗೆ ನಮ್ಮೊಳಗಡೆ ಬಂದಿತ್ತು? ಕ್ರಿಸ್ತನ ಮನಸ್ಸು ಹೇಗೆ ನನ್ನ ಒಳಗಡೆ ಇದ್ದಿತ್ತು? ಆ ಕ್ರಿಸ್ತನ ಮನಸ್ಸು ಇಲ್ಲದೆ ಆರಾಧನೆ ಮಾಡುವುದು ವ್ಯರ್ಥವಾಗಿದೆ. ಕ್ರಿಸ್ತನ ಮನಸ್ಸು ಇಲ್ಲದೆ ದೇವರನ್ನ ಸಂಕೀರ್ತಿಸುವುದು ವ್ಯರ್ಥವಾಗಿದೆ. ಆ ಕ್ರಿಸ್ತನ ಮನಸ್ಸು ಇಲ್ಲದೆ ಇದ್ರೆ ಆ ವಾಕ್ಯವನ್ನು ಓದುವುದು ಕೂಡ ನಿನಗೆ ವ್ಯರ್ಥವಾಗಿದೆ. ಆ ಕ್ರಿಸ್ತನ ಮನಸ್ಸು ಇಲ್ಲದೆ ಇದ್ರೆ ನಿನ್ನಂತೆ ನಿನ್ನ ನೆರೆಯವರನ್ನ ಪ್ರೀತಿಸು ಎಂಬ ವಾಗ್ದಾನವನ್ನ, ಆ ಆಜ್ಞೆಯನ್ನ ಓಕೆ ನೀನ್ ನೆರವೇರಿಸ್ಲಿಕ್ಕೆ ಕೂಡ ಅಯೋಗ್ಯರೇ ಸರಿ. ನಾವು ಯಾರನ್ನ ಆರಾಧಿಸ್ಲಿಕ್ಕೆ ಬರ್ತಾ ಇದ್ದೀವಿ? ಯೇಸು ಸ್ವಾಮಿನ ಆರಾಧಿಸ. ಆತನು ಯಾರಾಗಿದ್ದಾನೆ? ದೈವ ಸ್ವರೂಪನಾಗಿದ್ದಾನೆ. ಪರಲೋಕವನ್ನು ಆತನು ತ್ಯಜಿಸಿ ಮನುಷ್ಯರಿಗೆ ಸಾದೃಶ್ಯನಾಗುವುದಕ್ಕೋಸ್ಕರ ಆಕಾರದಲ್ಲಿ ಹೇಗೆ ಬಂದಿದ್ದಾನೆ? Praise the Lord. ಮನುಷ್ಯರಿಗೆ ಹೇಗೆ ಕಾಣಿಸಿಕೊಂಡಿದ್ದಾನೆ ಆತನು? ದಾಸನ ರೂಪವನ್ನ ತಾಳಿಕೊಂಡವನಾಗಿ ಆತನು ಕಾಣಿಸಿಕೊಂಡಿದ್ದಾನೆ.
ಕಂಪ್ಲೀಟ್ ತನ್ನನ್ನು ತಾನು ಸರೆಂಡರ್ ಮಾಡಿಕೊಂಡು ದಾಸನ ರೂಪವನ್ನು ಧರಿಸಿಕೊಂಡವನಾಗಿ ಪಾಪಿಗಳಿಗೆ ಸಿಕ್ಕಿದ್ದಾನೆ, ಕುಷ್ಠರೋಗಿಗಳಿಗೆ ಸಿಕ್ಕಿದ್ದಾನೆ, ಸುಂಕದವರಿಗೆ ಆತನು ಸಿಕ್ಕಿದ್ದಾನೆ, ಸಮಾಜದಿಂದ ದೊಬ್ಬಲ್ಪಟ್ಟಂತ ಜನರಿಗೆ ಆತನು ಸಿಕ್ಕಿದ್ದಾನೆ, ಎಲ್ಲರಿಗೂ ಸಿಕ್ಕಿದ್ದಾನೆ ದೇವರು. ಹಲ್ಲೆಲೂಯ. ನಮ್ಮ ಯೇಸು ಸ್ವಾಮಿ ಎಲ್ಲರಿಗೂ ಸಿಕ್ಕುವ ದೇವರಾಗಿದ್ದಾನೆ. ನಾವು ಆರಾಧಿಸುವ ನಮ್ಮ ಯೇಸಯ್ಯ ಪ್ರತಿಯೊಬ್ಬರಿಗೂ ಸಿಕ್ಕುವ ದೇವರಾತನಾಗಿದ್ದಾನೆ. ತನ್ನನ್ನು ತಾನು ಅಷ್ಟಾಗಿ ತಗ್ಗಿಸಿಕೊಂಡು ನಮ್ಗೆಲ್ಲರಿಗೂ ಸಿಕ್ಕಿದಂಥ ದೇವರಾತನಾಗಿದ್ದಾನೆ. ನಾನು ಮಾತು ಹೇಳ್ತೀನಿ, ಕೇಳಿಸ್ಕೊಡ್ರಿ, ಕೇಳಿಸ್ಕೊಡ್ರಿ, ಎಲ್ಲರೂ ಕೇಳಿಸ್ಕೊಡ್ರಿ. ಆತನು ನಮಗೆ ಸಿಕ್ಕಬೇಕಾದ್ರೆ ಯಾವ ಯೋಗ್ಯತೆ ನಮ್ಮ ಒಳಗಡೆ ಇತ್ತು? ಹಲೋ, ಯಾವ ಯೋಗ್ಯತೆ ನಮ್ಮ ಒಳಗಡೆ ಇತ್ತು? ನಿನ್ನಲ್ಲಿ ಯಾವ ಯೋಗ್ಯತೆ ಇತ್ತು? ನನ್ನಲ್ಲಿ ಯಾವ ಯೋಗ್ಯತೆ ಇತ್ತು? ನಾವು ಅಯೋಗ್ಯರಾಗಿದ್ದಾಗೆ, ನಾವು ಪಾಪಿಗಳಾಗಿದ್ದಾಗಲೇ ಆತ ನಮ್ಮನ್ನು ಪ್ರೀತಿಸಿದ್ದಾನೆ ರೇ. ಈಗ ಹೇಳ್ರಿ, ಆತನೇ ಅಷ್ಟು ಸಮರ್ಪಣೆಯಿಂದ ಆತನು ನಮಗೋಸ್ಕರ ಜೀವಿಸಿರ್ಬೇಕಾದ್ರೆ ಇನ್ನು ನಾವೆಷ್ಟು ಆತನಿಗೋಸ್ಕರ ನಾವು ಸಮರ್ಪಿಸಬೇಕಾಗಿದೆ, ನಾವೆಷ್ಟು ಸಮರ್ಪಣೆಯಿಂದ ನಾವಿನ್ನೂ ಜೀವಿಸಬೇಕಾಗಿದೆ. ನಾನು ಮತ್ತೆ ಮತ್ತೆ ಹೇಳ್ತೇನೆ ರೀ, we cannot play with God. ನಾವು ದೇವರ ಜೊತೆಗೆ ನಾವು ಆಟ ಆಡ್ಲಿಕ್ಕೆ ಆಗೋದಿಲ್ಲ ರೀ. ದೇವರ ಸಭೆ ಜೊತೆಗೆ ಆಟ ಆಡಬೇಡ್ರಿ ನೀವು. ಇದು ನಿಮ್ಮ ಜೀವನದ ಪ್ರಶ್ನೆ ಆಗಿದೆ, ಇದು ನಿಮ್ಮ ಆತ್ಮದ ಪ್ರಶ್ನೆ ಆಗಿದೆ, ನಿಮ್ಮ ನಿತ್ಯ ಜೀವದ ಪ್ರಶ್ನೆ ಆಗಿದೆ, ನಿಮ್ಮ ನ್ಯಾಯ ತೀರ್ಪಿನ ಪ್ರಶ್ನೆ ಆಗಿದೆ, ಇದು ನಿಮ್ಮ ನರಕದ ಪ್ರಶ್ನೆ ಆಗಿದೆ, ನಿಮ್ಮ ಮರಣದ ಪ್ರಶ್ನೆ ಆಗಿದೆ. ಇದು we cannot play. ನಾವು ಆಟ ಆಡ್ಲಿಕ್ಕೆ ಆಗೋದಿಲ್ಲ ದೇವ್ರ ಜೊತೆಯಲ್ಲಿ, ದೇವ್ರ ವಾಕ್ಯದ ಜೊತೆಯಲ್ಲಿ ನಾವು ಆಟ ಆಡ್ಲಿಕ್ಕೆ ಆಗೋದಿಲ್ಲ. ಒಂದಿದ್ರೆ ಸಮರ್ಪಿಸಪಟ್ಟವರಾಗಿ ನಾವು ಜೀವಿಸಬೇಕು, ಇಲ್ಲಾಂದ್ರೆ ಬೈಬಲ್ ಇಲ್ಲೇ ಇಟ್ಟು ಸುಮ್ಮನೆ ಹೋಗ್ತಾ ಇರಬೇಕಷ್ಟೇ. ಮುಂದೊಂದು ದಿನ ನ್ಯಾಯ ತೀರ್ಪಿನ ದಿನದಲ್ಲಿ ನಮಗೆ ಗೊತ್ತಾಗ್ತದೆ. ಸಿದ್ಧರಾಗ್ರಿ ಪ್ರಿಯರೇ. ಇನ್ನು ಯಾವ ಕಾಲಕ್ಕೆ ನಾವು ಇನ್ನೂ ಸಿದ್ಧರಾಗಬೇಕಾಗಿದೆ? ದಿನಗಳು ಕಳೀತಾ ಇದೆ, ವರ್ಷಗಳು ಕಳೀತಾ ಇದೆ, ತಿಂಗಳುಗಳು ಕಳೀತಾ ಇದೆ, ಸಮಯಗಳು ಕಳೀತಾ ಇದೆ, ಪರಿಸ್ಥಿತಿಗಳು ಬದಲಾಗ್ತಾ ಇದೆ. ಎಲ್ಲದೂ ಕೂಡ ತಗೊಂಡೋಗಿ ಒಂದು ಎಂಡಿಗೆ ಬಂದು ನಿಲ್ ನಿಲ್ಲಿಕ್ಕೆ ಎಲ್ಲ ಯೋಜನೆಗಳು ಸಿದ್ಧವಾಗ್ತಾ ಇದೆ. ಇನ್ನೂ ನಾನು ನಿಮಗೇನು ಹೇಳಬೇಕು? ಇನ್ನೂ ಯಾವ ಉಪದೇಶವನ್ನು ನಾನು ನಿಮಗೆ ಮಾಡಬೇಕು? ಎಷ್ಟು ಉಪದೇಶಗಳನ್ನು ನಾನು ಮಾಡಿದ್ದೇನೆ. ಕಳೆದ ದಿನ ನನ್ನ ಹಳೆ ನೋಟ್ಸ್ ಅಂತ ತೆಗೆದು ಓದ್ತಾ ಇದ್ದೆ ನಾನು. ನನಗೆ ಆಶ್ಚರ್ಯ ಆಗ್ತೈತಿ, ಇಂಥ ಈ ಇಂಥ ಮೆಸೇಜ್ಗಳೆಲ್ಲ ನಾನು ಸಭೆಗೆ ಹೇಳಿದ್ನ, ಇಂತಿಂಥ ವಾಕ್ಯಗಳನ್ನೆಲ್ಲ ನಾನು ಹೇಳಿದ್ನ. ಕೆಲವರು ಕೇಳಿ ಅಂಗೀಕರಿಸ್ಕೊಂಡು ಸಮರ್ಪಿಸಿದಂಥ ಜನರೂ ಇದ್ದಾರೆ, ಕೇಳಿ ಬಿಟ್ಟೋದರೂ ಜನರು ಇದ್ದಾರೆ, ಕೇಳಿ ಅತ್ಲಾಗಿಲ್ಲ ಇತ್ಲಾಗೂ ಇಲ್ಲದೆ ಇರೋ ಜನರನ್ನೂ ಕೂಡ ಇದ್ದಾರೆ. ಇನ್ನೂ ಯಾವಾಗ ನಾವು ಬದಲಾವಣೆ ಆಗೋದು? ಹಲೋ, ಆ ಕಾಲದಿಂದಲೂ ದೇವ್ರು ನಮ್ಮ ಸಂಗಡ ಭಾಗ ಭಾಗ ವಿಧ ವಿಧವಾಗಿ ದೇವ್ರು ಮಾತಾಡ್ತಾ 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 ಈ ಅಂತ್ಯ ದಿನಮಾನಗಳಲ್ಲಿ ದೇವ್ರು ತನ್ನ ವಾಕ್ಯದ ಪ್ರಕಟಣೆಗಳಿಂದ, ಪ್ರವಾದನೆಗಳಿಂದ ದೇವರು ಇವತ್ತು ನಮ್ಮನ್ನು ಮಾತಾಡಿ ಇವತ್ತು ನಮ್ಮನ್ನು ಎಚ್ಚರಿಸಿದ್ದಾನೆ. ಆತನು ನಮಗೆಲ್ಲರಿಗೋಸ್ಕರ ಆತನೇ ತನ್ನನ್ನು ತಾನು ತಗ್ಗಿಸಿಕೊಂಡು ಸಾದೃಶ್ಯನಾಗಿರ್ಬೇಕಾದ್ರೆ ನಾವು ಸಾದೃಶ್ಯರಾಗ್ಲಿಕ್ಕೆ ನಾವು ತಯಾರಿಲ್ಲ ರೀ. ಅದಕ್ಕೆ ವಾಕ್ಯ ಹೇಳ್ತಿದೆ, ಪೌಲನು ಬರೀತಾ ಇದ್ದಾನೆ, ಕ್ರೈಸ್ತ ಯೇಸುವಿನಲ್ಲಿದ್ದಂಥ ಮನಸ್ಸು ನಿಮ್ಮಲ್ಲಿಯೂ ಕೂಡ ಇರಲಿ.
ತಗ್ಗಿಸಿಕೊಳ್ಳುವುದರಲ್ಲಿ ಮುಂದಾಗಿ ಬನ್ರಿ, ಪ್ರೀತಿಸುವುದರಲ್ಲಿ ಮುಂದಾಗಿ ಬನ್ರಿ, ಅಂಗೀಕರಿಸಿಕೊಳ್ಳೋದ್ರಲ್ಲಿ ಮುಂದಾಗಿ ಬನ್ರಿ. ಇನ್ನೊಂದು ಮಾತು ಹೇಳ್ತೀನಿ, ಕ್ಷಮಿಸುವುದರಲ್ಲಿ ಮುಂದಾಗಿ ಬನ್ರಿ. ನೀವು ಕ್ಷಮಿಸಿದ್ರೆ, ನೀವು ಕ್ಷಮಿಸಿದ್ರೆ ಎಲ್ಲರೂ ಹೇಳ್ರಿ, ನೀವು ಕ್ಷಮಿಸಿದ್ರೆ ನಿಮಗೂ ಕ್ಷಮಾಪಣೆ ಆಗುವುದು, ನನಗೂ ಕ್ಷಮಾಪಣೆ ಆಗುವುದು. ಜಸ್ಟ್ ಥಿಂಕ್, ಆಲೋಚಿಸ್ರಿ ಪ್ರಿಯರೇ. ದೇವರು ನಮಗೆಲ್ಲವನ್ನ ದೇವರು ಕಲಿಸ್ಕೊಟ್ಟಿದ್ದಾನೆ. ದೇವರ ಸಭೆ ಇರದೆ ನಮ್ಮನ್ನ ಸಿದ್ಧ ಮಾಡೋದಕ್ಕೋಸ್ಕರ, ಈ ಸ್ಥಳ ಇರದೆ ನಮ್ಮನ್ನು ಸಿದ್ಧ ಮಾಡೋದಕ್ಕೋಸ್ಕರ. ಇಲ್ಲಿ ಯಾರ್ಯಾರೆಲ್ಲ ಇಲ್ಲಿದ್ದಾರೆ ದೇವರ ಆಲಯದಲ್ಲಿ, ಯಾರ್ಯಾರೆಲ್ಲ ಇದ್ದಾರೆ? ಮೊದಲನೇದಾಗಿ ತಂದೆಯಾದ ದೇವರು ಇದ್ದಾರೆ. ಆಮೇನ್, ಆಮೇನ್. ಮಗನಾದ ಯೇಸು ಸ್ವಾಮಿ ಇಲ್ಲಿದ್ದಾರೆ. ಆಮೇನ್. ನಮ್ಮನ್ನೆಲ್ಲರನ್ನೂ ವಾಕ್ಯದಿಂದ ನಮ್ಮನ್ನು ಎಚ್ಚರಪಡಿಸುವಂತ ಪವಿತ್ರಾತ್ಮನಾದ ದೇವರು ಇಲ್ಲಿದ್ದಾರೆ. ಆಮೇನ್. ದೇವರ ವಾಕ್ಯ ಇಲ್ಲಿದೆ. ಆಮೇನ್. ಆ ವಾಕ್ಯವನ್ನು ಬೋಧಿಸುವಂತ ನಿಮಗೆ ಸಭಾಪಾಲಕರಾದ ನನ್ನನ್ನು ಕೂಡ ದೇವರಲ್ಲಿ ಇಟ್ಟಿದ್ದಾನೆ. ಆಮೇನ್. ಎಲ್ಲವನ್ನ ದೇವರಲ್ಲಿ ಇಟ್ಟಿದ್ದಾನ್ರಿ, ಎಲ್ಲವನ್ನ ದೇವರಲ್ಲಿ ಇಟ್ಟಿದ್ದಾನೆ. ಇದು ಪವಿತ್ರತೆಯಿಂದಲೂ ನೀತಿವಂತಿಕೆಯಿಂದಲೂ ನಿಮಗೆ ಉಪದೇಶಿಸಲ್ಪಡ್ತಾ ಇದೆ. ದೇವರ ಸಭೆಯು ಪ್ರತಿ ವಾರ ನಿಮ್ಮನ್ನ ಕ್ರಿಸ್ತ ಯೇಸುವಿನಲ್ಲಿ ಒಂದು ಸುಂದರವಾಗಿರುವಂತಹ ಮೊದಲಿಂಗಿತಿಯಾಗಿ ದೇವರು ವಾಕ್ಯ ನಿಮ್ಮನ್ನು ಸಿದ್ಧಪಡಿಸ್ತಾ ಇದೆ. ದೇವರ ಸಭೆ ನಿಮ್ಮನ್ನು ಸಿದ್ಧಪಡಿಸ್ತಾ ಇದೆ. ದೇವರ ಸೇವಕರು ನಿಮ್ಮನ್ನು ಸಿದ್ಧಪಡಿಸ್ತಾ ಇದ್ದಾರೆ. ಆ ದೇವರು ಸಿದ್ಧಪಡಿಸುವ ಸಮಯದಲ್ಲಿ ನಾವು ಸಿದ್ಧರಾಗದೇ ಇದ್ರೆ I cannot say anything. ವಾಕ್ಯ ಹೇಳ್ತಿದೆ, ಆತನ ಆಕಾರದಲ್ಲಿ ಹೇಗಿದ್ನಂತೆ, ಮನುಷ್ಯನಾಗಿ ತನ್ನನ್ನು ತಾನು ತಗ್ಗಿಸಿಕೊಂಡು ಸಾದೃಶ್ಯನಾದನ ಎಂಬುದಾಗಿ ದೇವರ ವಾಕ್ಯ ಹೇಳ್ತಿದೆ. ಈಗ ಹೇಳ್ರಿ, ಈ ಕಾರಣದಿಂದ. ಓಕೆ, ಅಲ್ಲಿ ಮುಂದೆ ವಾಕ್ಯ ಹೇಳ್ತಿದೆ, ಒಂಬತ್ತನೇ ವಾಕ್ಯ, ದೇವರು ಆತನನ್ನು ಅತ್ಯುನ್ನತವಾದ ಸ್ಥಾನಕ್ಕೆ ಏರಿಸಿದನು. ಆಮೇನ್. ಎಲ್ಲಾ ಹೆಸರುಗಳಿಗಿಂತ ಶ್ರೇಷ್ಠವಾದ ಹೆಸರನ್ನು ಆತನಿಗೆ ದಯಪಾಲಿಸಿದ್ದಾನೆ. ಆ ಹೆಸರೇ ನಾವು ಆರಾಧಿಸುವಂತ, ಜೋರಾಗಿ ಹೇಳ್ರಿ, ಯೇಸು. ಆಮೇನ್. ಎಸ್, ಯೇಸು ಎಂಬ ಹೆಸರನ್ನು ಆತನಿಗೆ ಕೊಡುವುದರ ಮೂಲಕವಾಗಿ ಆ ನಾಮಕ್ಕೆ ಆತನ ವಾಕ್ಯ ಹೇಳ್ತಿದೆ, ಸ್ವರ್ಗದಲ್ಲಿರೋರು, ಮೃತ್ಯುವಿನಲ್ಲಿರುವಂಥವ್ರು, ಪಾತಾಳಗಳಲ್ಲಿರುವವರು ಎಲ್ಲರೂ ಕೂಡ ಆ ಯೇಸುವಿನ ಹೆಸರಿನಲ್ಲಿ ಏನಾಗಬೇಕಾಗಿದೆ? ಅಡ್ಡ ಬಿದ್ದು ಯೇಸು ಕ್ರಿಸ್ತನನ್ನು ಒಡೆಯನೆಂದು ಪ್ರತಿಜ್ಞೆ ಮಾಡಿ ತಂದೆಯಾದ ದೇವರಿಗೆ ಏನ್ ಮಾಡ್ತಾರಂತೆ ಅವರು? ಘನವನ್ನ ಸಲ್ಲಿಸ್ತಾ ಇದ್ದಾರೆ. ವಾವ್, ಎಷ್ಟು ಜನ ಒಪ್ಕೊಳ್ತೀರಾ ಯೇಸು ಸ್ವಾಮಿ ನನ್ನ ಒಡೆಯನಾಗಿದ್ದಾನೆ? ಎಷ್ಟು ಜನ ಒಪ್ಕೊಳ್ತೀರಾ? ಯೇಸು ಸ್ವಾಮಿ ಪಾದಕ್ಕೆ ಎಷ್ಟು ಜನ ಅಡ್ಡ ಬೀಳ್ತೀರಾ? ಎಷ್ಟು ಜನ ನಂಬ್ತೀರಾ ಯೇಸು ನನ್ನ ದೇವರಾಗಿದ್ದಾನೆ ಎಂಬುದಾಗಿ? ಎಷ್ಟು ಜನ ಬಾಯಿಂದ ಅರೈಕೆ ಮಾಡ್ತೀರಾ ಯೇಸು ನನ್ನ ದೇವರಾಗಿ? ಎಷ್ಟು ಜನ ಹೃದಯದಿಂದ ನಂಬ್ತೀರಾ ಯೇಸು ನನ್ನ ದೇವರಾಗಿದ್ದಾನೆ ಎಂಬುದಾಗಿ? ಹಾಲೆಲೂಯಾ.
ಹಾಲೆಲೂಯ. ನಾವು ಒಪ್ಪಲೇಬೇಕು ಪ್ರಿಯರೇ. We don't have second option. ನಮಗೆ ಇನ್ನೊಂದು ಬೇರೆ ಆಪ್ಷನ್ ಇಲ್ಲ ಇಲ್ಲ ಇನ್ನೊಂದು ಯೇಸು ನಮಗಿಲ್ಲ. ಇದ್ದ ಒಬ್ಬ ದೇವರು ತನ್ನ ಮಗನನ್ನು ಆಲ್ರೆಡಿ ನಮ್ಮನ್ನ ಪ್ರೀತಿಸಿ ಆತ ನಮಗೆ ಕೊಟ್ಟು ಬಿಟ್ಟಿದ್ದಾನೆ. ಕಾರಣ ಯಾಕೆ? ನಾವು ಮರಣಕ್ಕೆ ಪಾತ್ರರಾಗೇನಿ, ನಾಶನಕ್ಕೆ ಒಳಗಾಗಿ ನರಕ ಪಾಲಾಗದೆ ನಾವೆಲ್ಲರೂ ಕೂಡ ನಿತ್ಯ ಜೀವನ ಹೊಂದುವುದಕ್ಕೋಸ್ಕರ ಆತನನ್ನು ದೇವರು ಕೊಟ್ಟಿದ್ದಾನ್ರಿ. ಆಮೇನ್. ಹಾಲೆಲೂಯ. ಎಲ್ಲರೂ ನನ್ನ ಯೇಸು ನನಗೆ ಉತ್ತಮನಾಗಿದ್ದಾನೆ. ಯೇಸುವಿನ ಮೂಲಕವಾಗಿ ನಾನು ಏನಾಗಿದ್ದೇನೆ? ವಿಮೋಚಿಸಲ್ಪಟ್ಟಿದ್ದೇನೆ. ಹೇಳ್ರಿ, ನಾನು ವಿಮೋಚಿಸಲ್ಪಟ್ಟಿದ್ದೇನೆ. ಎಲ್ಲರೂ ನನ್ನ ಶಾಪವು ನೀಗಿತು. ಆ ನಮ್ಮ ತಲೆ ಮೇಲಿದ್ದಂಥ, ನಮ್ಮ ಕುಟುಂಬದ ಮೇಲಿದ್ದಂಥ ನಮ್ಮ ಶಾಪಗಳು ಏನಾಗಿದೆ? ನೀಗಿಸಲ್ಪಟ್ಟಿದೆ. ಒಬ್ಬ ಯೇಸುವಿನ ಮೂಲಕವಾಗಿ ನಮ್ಮ ಶಾಪಗಳು ನೀಗಿಸಲ್ಪಟ್ಟಿರುವುದಾಗಿದ್ರೆ ಇನ್ನು ಎಷ್ಟೋ ಜನರನ್ನ ನಾವು ಕರೆತರಬೇಕಾಗಿದೆ. ಇನ್ನು ಎಷ್ಟೋ ಜನರಿಗೆ ಆ ಶಾಪದ ಸುವಾರ್ತೆ ನಾವು ಸಾರಬೇಕಾಗಿದೆ. ಈ ಸೇವೆಗೋಸ್ಕರ ದೇವರು ನಮ್ಮನ್ನು ಆರಿಸಿಕೊಂಡಿದ್ದಾನೆ. ಈ ಸೇವೆಗೋಸ್ಕರ ದೇವರು ನಮ್ಮನ್ನು ಪ್ರತಿಷ್ಠೆ ಪಡಿಸಿದ್ದಾನೆ. ನಾವು ಧನ್ಯರಾಗಿದ್ದೇವ್ರಿ. ಹಲ್ಲೆಲೂಯ. ಸ್ವರ್ಗದಲ್ಲಿರೋರೇ ಆತನಿಗೆ ಅಡ್ಡ ಬೀಳ್ತಾ ಇದ್ದಾರೆ, ಮರಣದಲ್ಲಿರೋರು ಆತನಿಗೆ ಅಡ್ಡ ಬೀಳ್ತಾ ಇದ್ದಾರೆ, ಪಾತಾಳದಲ್ಲಿರೋರು ಆತನಿಗೆ ಅಡ್ಡ ಬೀಳ್ತಾ ಇದ್ದಾರೆ. ಅಂದ್ರೆ ಭೂಲೋಕದಲ್ಲಿ ಇನ್ನೂ ಉಸಿರಾಡ್ತಿರೋವಂತ ನಾವು ಇನ್ನೂ ಎಷ್ಟು ಅಡ್ಡ ಬೀಳ್ಬೇಕು? Am I right? Hallelujah. ಇನ್ನೂ ನಾವು ಎಷ್ಟು ಆತನಿಗೆ ನಾವು ಅಡ್ಡ ಬೀಳ್ಬೇಕು, ಇನ್ನೂ ಎಷ್ಟು ನಾವು ಆತನನ್ನು ಪ್ರೀತಿಸಬೇಕು, ಇನ್ನೂ ಎಷ್ಟು ನಾವು ಆತನನ್ನು ಘನಪಡಿಸ್ಬೇಕು. ಇವತ್ತು ನಾವು ಒಂದು ಆಲೋಚನೆ ಮಾಡ್ಕೊಳ್ಳೋಣ. ಇವತ್ತು ನಾವು ಯಾರನ್ನ ಘನಪಡಿಸ್ತಾ ಇದ್ದೇವೆ? ಇವತ್ತು ನಾವು ಯಾರನ್ನ ನಂಬುತ್ತಾ ಇದ್ದೇವೆ? ಇವತ್ತು ನಾವು ಯಾರನ್ನ ಹಿಂಬಾಲಿಸ್ತಾ ಇದ್ದೇವೆ? ಇವತ್ತು ನಾವು ಯಾರ ಹಿಂದೆ ಹೋಗ್ತಾ ಇದ್ದೇವೆ? ಇವತ್ತು ಯಾರು ನಮ್ಮನ್ನ ನಾಯಕರನ್ನ ನಾವು ಇಟ್ಕೊಂಡಿದ್ದೇವೆ? Think, think. ಆ ಕಾಲದಲ್ಲಿ ಆ ಮೂಡಣ ದೇಶದ ಜ್ಞಾನಿಗಳಿಗೆ ಒಂದು ನಕ್ಷತ್ರ ಉಂಟಾದಾಗ ತಮ್ಮ ಸ್ಥಾನಮಾನ ಎಲ್ಲವನ್ನ ಬಿಟ್ಟು ಅವರ ದೇಶದಲ್ಲಿ ಸಿಕ್ಕುವಂತ ಶ್ರೇಷ್ಠವಾದ ವಸ್ತು ಧೂಪವನ್ನು ತೆಗೆದುಕೊಂಡ್ರು. ಅವ್ರಿಗೆ ಸಿಕ್ಕುವಂತ ಶ್ರೇಷ್ಠವಾಗಿರುವಂತ ಬಂಗಾರವನ್ನ ತೆಗೆದುಕೊಂಡ್ರು. ಆ ದೇಶದಲ್ಲಿ ಅವರಿಗೆ ಸಿಕ್ತಿದ್ದಂಥ ಶ್ರೇಷ್ಠವಾದಂಥ ರಕ್ತಬೋಳವನ್ನ ತೆಗೆದುಕೊಂಡು, ಓಕೆ, ಅವರು ಟ್ರಾವೆಲ್ ಮಾಡಿ ಅಷ್ಟು ದೂರದಿಂದ ಟ್ರಾವೆಲ್ ಮಾಡಿ ಕೂಸಿದ್ದಂಥ ಸ್ಥಳಕ್ಕೆ ಬಂದು ಆ ತಮ್ಮ ಕಾಣಿಕೆಗಳನ್ನು ಅರ್ಪಿಸಿ ಅವ್ರು ಏನ್ ಮಾಡಿದ್ರು ಗೊತ್ತಾ? ಸಾಷ್ಟಾಂಗವೆರಗಿ ಉದ್ದಕ್ಕೆ ಅಡ್ಡ ಬಿದ್ದುಬಿಟ್ರು ಅವರು. ಸಾಷ್ಟಾಂಗವೆರಗಿ ಅಡ್ಡ ಬಿದ್ದು ಯೇಸು ದೇವರೆಂಬುದಾಗಿ ಅವರು ಒಪ್ಪಿಕೊಂಡಿದ್ದಾರೆ. ಹಲ್ಲೆಲೂಯ. ಈಗ ಆ ಸುವಾರ್ತೆಯನ್ನು ತೆಗೆದುಕೊಂಡು ಹೋಗಿ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇಂದ ಅವ್ರು ಹೋಗ್ತಾ ಇದ್ದಾರೆ, ರಿಟರ್ನ್ ಸಮಾಧಾನದಿಂದ ಅವ್ರು ಹೋಗ್ತಾ ಇದ್ದಾರೆ. ಹೊಲದಲ್ಲಿ ಕುರಿ ಕಾಯ್ತಿದ್ದಂಥ ಕುರುಬರಿಗೆ ದೇವದೂತನು ಪ್ರತ್ಯಕ್ಷನಾಗಿದ್ದಾನೆ. ಇಗೋ, ನಿಮಗೋಸ್ಕರ ದಾವೀದನೂರಿನಲ್ಲಿ ಒಬ್ಬ ರಕ್ಷಕನು ಹುಟ್ಟಿದ್ದಾನೆ. ಆತನಿಗೆ ಸೂಚಿಸುವ ಗುರುತೇನೆಂದರೆ ಒಂದು ಮಗು ಬಟ್ಟೆಯಿಂದ ಸುತ್ತಿ ಗೋದಲಿಯಲ್ಲಿ ಮಲಗಿರೋದನ್ನ ನೀವು ನೋಡ್ತೀರಾ. ಯಾವಾಗ ಈ ಸುವಾರ್ತೆಯನ್ನ ಕೇಳಿದ್ರು ಅವ್ರು ಏನ್ ಮಾಡಿದ್ರು? ತಮ್ಮ ಹಿಂಡನ್ನ, ತಮ್ಮ ಸ್ಥಳವನ್ನ ಎಲ್ಲವನ್ನ ಬಿಟ್ಬಿಟ್ಟು ಎಲ್ಲವನ್ನ ಬಿಟ್ಟು ಸೀದಾ ಓಡಿ ಬಂದವರು, ಗೋದಲಿಗೆ ಓಡಿ ಬಂದರು. ಅದಕ್ಕೆ ನಾವು ಹಾಡ್ತೇವೆ, ಕುರಿ ಕಾಯುವ ಕುರುಬರು ಶುಭವಾರ್ತೆ ಕೇಳಿದರು, ನೋಡಲೇಸು ಕಂದನ ಗೋದಲಿಗೆ ಓಡಿ ಬಂದರು. ಹಾಲೆಲೂಯ. ಗೋದಲಿಗೆ ಓಡಿ ಬಂದವರು ನೋಡ್ತಾ ಇದ್ದಾರೆ. ಯೇಸುವನ್ನ ನೋಡಿದ ತಕ್ಷಣ ಅಡ್ಡ ಬಿದ್ದು ಆರಾಧಿಸ್ತಾ ಇದ್ದಾರೆ. ಆಮೇನ್. ಎಲ್ಲರೂ ಕೇಳಿಸ್ಕೊಡ್ರಿ, ಈ ಭೂಲೋಕದಲ್ಲಿ, ಪರಲೋಕದಲ್ಲಿ, ಪಾತಾಳ ಲೋಕದಲ್ಲಿ ಎಲ್ಲ ಉಸಿರಾಡುವ, ಸತ್ತೋಗಿರುವ, ಸಾಯ್ಲಿಕ್ಕಿರುವ ಎಲ್ಲ ಜನರು ಅಡ್ಡ ಬೀಳುವ ಒಂದೇ ಒಂದು ನಾಮ ಯೇಸುವಿನ ನಾಮವಾಗಿದೆ. ಆಮೇನ್. Hallelujah, hallelujah. ನನ್ನ ಜೀವಿತದಲ್ಲಿ ಆರಾಧಿಸಲ್ಪಡುವ ನಾಮ, ಸಭೆಯಾಗಿ ನಾವು ಆರಾಧಿಸಲ್ಪಡುವ ನಾಮ, ಕುಟುಂಬವಾಗಿ ಆರಾಧಿಸಲ್ಪಡುವ ನಾಮ, ದಾವಣಗೆರೆಯಲ್ಲಿರುವ ಎಲ್ಲ ಚರ್ಚ್ಗಳಲ್ಲಿ ಆರಾಧಿಸಲ್ಪಡುವ ನಾಮ, ಕರ್ನಾಟಕ ರಾಜ್ಯಕ್ಕೆ ಬೇಕಾಗಿರುವ ನಾಮ, ಭಾರತ ದೇಶಕ್ಕೆ ಬೇಕಾದ ನಾಮ, ಸರ್ವ ಜನ, ಕುಲ, ಭಾಷೆ, ಪ್ರಜೆ, ಜನಾಂಗಗಳಿಗೆ ಆರಾಧಿಸುವುದಕ್ಕಾಗಿ ರಕ್ಷಣೆ ಉಂಟು ಮಾಡುವ ಒಂದೇ ಒಂದು ನಾಮ. ಆಮೆನ್. ಹಲ್ಲೆಲೂಯಾ. ಆ ನಾಮಕ್ಕೆ ನಾವೇನ್ ಮಾಡೋಣ? ನಮ್ಮ ನಾವು ಸಮರ್ಪಿಸಿಕೊಳ್ಳೋಣ. ಆಮೇನ್. ನಮಗಾಗಿ ಪ್ರತ್ಯಕ್ಷವಾಗಿ ಬಂದಂತ ನಾಮ ಯೇಸುವಿನ ನಾಮವಾಗಿದೆ. ಆ ನಾಮಕ್ಕೆ ನಾವು ಯೋಗ್ಯವಾದ ಘನವನ್ನು ನಾವು ಸಲ್ಲಿಸೋಣ. ಹಲ್ಲೆಲೂಯಾ. ಎಲ್ಲರೆದ್ದು ನಿಂತ್ಕೊಳ್ಳೋಣ.